ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ಧ್ಯಾನ ಪ್ರಕ್ರಿಯೆಯ ಸಂಧಿ 11ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ, ಹರಿಕಥಾಮೃತ ಸಾರದ ರಥೋತ್ಸವ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಬಂದಿದ್ದಾರೆ. ಅವರು ತಮ್ಮ ಹೆಸರನ್ನು ಹೇಳಬೇಕು.
ನನ್ನ ಹೆಸರು ರಮಾಬಾಯಿ ಅಂತ ಹೇಳಂದು.
ಇನ್ನೂ ಸ್ವಲ್ಪ ಜೋರಾಗಿ.
ರಮಾಬಾಯಿ ವಿಜಯ್ ತೊಗಲೇರಿ ಅಂತ.
ಹಾಂ, ರಮಾಬಾಯಿ ಅಂತ ಹೇಳಿ. ತಮಗೆ ಪ್ರಶ್ನೆಗಳನ್ನು ಕೇಳೋಕ್ಕಿಂತ ಮೊದಲು ದೇವಹೂತಿಯ ಪ್ರಶ್ನೆಗೆ ಕಪಿಲ ದೇವನ ಉತ್ತರ, ದೇವಹೂತಿಯ ಪ್ರಶ್ನೆಗೆ ಕಪಿಲ ದೇವನ ಉತ್ತರ, ತಾಯಿ ರೇಣುಕೆಯ ಪ್ರಶ್ನೆಗೆ ಪರಶುರಾಮನ ಉತ್ತರ. ನಾವು ಕೇಳುವ ಪ್ರಶ್ನೆಗೆ ನೀವು ಕೊಡುವಿರಾ ಉತ್ತರ, ನಿಮ್ಮ ಬಳಿ ಇದೆ ಉತ್ತರ, ಇದೋ ನಮ್ಮ ಪ್ರಶ್ನೆ. ಶುರು ಮಾಡೋಣಮ್ಮ.
ಆಯ್ತು.
ನಾವು ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ, ತಮಗೆ ಸ್ವಾಗತವನ್ನು ಹೇಳಿ ಮೊದಲನೇ ಪ್ರಶ್ನೆ ತಮ್ಗೆ ಕೇಳ್ತೇನೆ. ಲೋಹ ಮುಂತಾದ ಪ್ರತಿಮೆಗಳ ಅಂತರ್ಗತ ಮುಖ್ಯ ಪ್ರಾಣ ಗೋಳಕಾಂತರ್ಗತನಾಗಿ ಇರುವ ಭಗವದ್ ರೂಪ ಯಾವುದು?
ಪರಶುರಾಮ ದೇವರು.
ಜೋರಾಗಿ.
ಪರಶುರಾಮ ದೇವರು.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ನಾ ಹೋಗ್ತಾ ಇದ್ದೀನಿ. ನಾಕೇಶ, ನಾಕೇಶ ಎಂದರೆ ಯಾರು?
ನಾಕೇಶ ಅಂದ್ರೆ ಇಂದ್ರದೇವರು. ನಾಕ ಅಂದ್ರೆ ಸ್ವರ್ಗ, ಈಶ ಅಂದ್ರೆ ಒಡೆಯ. ಅಂದ್ರೆ ಸ್ವರ್ಗಕ್ಕೆ ಒಡೆಯನಾದ ಸ್ವರ್ಗಾಧಿಪತಿಯಾದ ಇಂದ್ರದೇವರು.
ಸ್ವರ್ಗಾಧಿಪತಿಯಾದ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆಗೆ ಬರ್ತಾ ಇದ್ದೀನಿ ತಮಗೆ. ಚೇತನ ಪ್ರತಿಮೆಗಳಲ್ಲಿನ ಎರಡು ಬಗೆಯ ಪ್ರತಿಮೆಗಳು ಯಾವುವು? ಚೇತನ ಪ್ರತಿಮೆಗಳಲ್ಲಿರುವ ಎರಡು ಬಗೆಯ ಪ್ರತಿಮೆಗಳು ಯಾವುವು?
ಚೇತನ ಪ್ರತಿಮೆಯಲ್ಲಿ ಇರುವಂತ ಎರಡು ಬಗೆಯ ರೂಪಗಳು ಸ್ತ್ರೀ ಮತ್ತು ಪುರುಷ.
ಜೋರಾಗಿ,
ಸ್ತ್ರೀ ಮತ್ತು ಪುರುಷ ಎರಡು ಚೇತನ ಪ್ರತಿಮೆಗಳು.
ಸರಿಯಾದ ಉತ್ತರ. ಸ್ತ್ರೀ ಮತ್ತು ಪುರುಷ ಎರಡು ಪ್ರತಿಮೆಗಳು ಅಂತ ಹೇಳಿದ್ರು, ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಗೆ ನಾ ಬರೋಕ್ಕಿಂತ ಮೊದಲು ಅಮ್ಮ, ನೀವು ಯಾವ ರೀತಿ ಒಂದು ಒಂದು ಈ ಒಂದು ಆಧ್ಯಾತ್ಮದಲ್ಲಿ ಏನು ಸಾಧನೆಯನ್ನು ಮಾಡ್ತಾ ಇದ್ದೀರಾ? ಯಾವ ರೀತಿ ಕಾಲಹರಣ ಅಂದರೆ ಸತ್ಕಾಲಕ್ಷೇಪವನ್ನು ಯಾವ ರೀತಿ ತಮ್ಮದು ನಡೀತಾ ಇದೆ?
ಅಂದ್ರೆ ನಾನು ಇಲ್ಲಿ ಭಜನಾ ಮಂಡಳಿ ಮಾಡಿ ನಾ ಫಸ್ಟ್ ಹುಬ್ಬಳ್ಳಿಯವರು, తర్వాత ಹೈದರಾಬಾದ್ನಲ್ಲಿ ಬಂದು ಇಲ್ಲಿ ಬೆಂಗಳೂರಿಗೆ ಬಂದಿದ್ದೀನಿ. ಇಲ್ಲಿ ಬೆಂಗಳೂರಲ್ಲಿ ಸುಮಾರು ಹೈದರಾಬಾದ್ನಾಗ ಭಜನಾ ಮಂಡಳಿ ಮಾಡಿದ್ವಿ. ಅಲ್ಲಿಂದ ಇಲ್ಲಿ ಬಂದ ಮೇಲೆ
ಅಲ್ಲಿ ತುಂಬಾ ಜನ ಇದ್ರ ನಿಮ್ಮ ಭಜನಾ ಮಂಡಳಿಯಲ್ಲಿ?
ಅಲ್ಲೇ ಭಜನಾ ಮಂಡಳಿ ಚೆನ್ನಾಗಿತ್ತು. ಇಲ್ಲಿ ಬಂದ್ಮೇಲೆ ಸುಮಾರು ಭಜನಾ ಮಂಡಳಿಗಳು ಮಾಡಿಬಿಟ್ಟು ಇಲ್ಲಿ ವಿದ್ಯಾರಣ್ಯಪುರದಲ್ಲಿ ಒಂದು ಸಂಘಟನೆ, ಹನುಮಾನ್ ಕೆಜೆ ಭಜನಾ ಮಂಡಳಿ ಒಂದು ಸಂಘಟನೆ ಅಂತ TTD ದಾಸ ಸಾಹಿತ್ಯ ವತಿಯಿಂದ ಕೂಡ ಒಂದು ಕೋರ್ಡಿನೇಟ್ ಆಗಿ ಸುಮಾರು ಒಂದು 20-25 ಭಜನಾ ಮಂಡಳಿಗಳನ್ನು ಸಹ ಒಟ್ಟಿಗೆ ಹಾಕೊಂಡು ಕೆಲವೊಂದು ಹಾಡುಗಳನ್ನ ಹೇಳ್ಕೊಂಡು
ಚಪ್ಪಾಳೆ.
ಸಂಘಟನೆ ಮಾಡೋದಿದೆ ಅಲ್ಲ, ನಿಜಕ್ಕೂ ಒಳ್ಳೆಯ ಒಂದಿದು.
ಹೌದು.
ಯಾಕೆಂದ್ರೆ ಸಾತ್ವಿಕ ಕಾಲಹರಣ ಆಗಬೇಕು, ಸಾತ್ವಿಕ ಜನರೊಡನೆ ನಾವು ಕೂಡಬೇಕು ಅಂದ್ರೆ ಮಾತ್ರ ಈ ಒಂದು ಆಧ್ಯಾತ್ಮ ಪ್ರಪಂಚದಲ್ಲಿ ನಾವು ಏನು ಸ್ವಲ್ಪ ಸಾಧನೆಯನ್ನ ಮಾಡಲಿಕ್ಕೆ ಸಾಧ್ಯವಾಗ್ತದೆ ಅಲ್ವಾ? ನೀವೇನ್ ಹೇಳ್ತೀರಾ? ಕರೆಕ್ಟ್ ಅಲ್ವಾ?
ಹೌದು ಸರ್, ನಿಜ. ನಾನು ಮನೆಯಲ್ಲಿ ಹಾಡುಗಳನ್ನು ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು ತದನಂತರ ಎಲ್ಲಿ ಭಜನೆ ಕರೀತಾರೆ ಎಲ್ಲ ಹೋಗಿ ಭಜನೆಗಳನ್ನು ಮಾಡಿ ಬರ್ತೀವಿ. ಸುಮಾರು ಜನ ಇದ್ದೀವಿ ನಾವು, ಸುಮಾರು ಒಂದು 300 ಜನವರೆಗೂ ನನ್ನ ಹತ್ರ ಈ ಪಾಠವನ್ನು ಬರೀತಾರೆ.
ಭಜನೆಯನ್ನ ಓಕೆ ಓಕೆ
ಆಮೇಲೆ ಸುಮಾರು ದಾಸ, ಈಗ ನಂಗೆ ದಾಸ ದೀಕ್ಷೆ ಬಂದಿದ್ದು 13 10 10 13ರಲ್ಲಿ ನನಗೆ ಬಂತು.
ಓಕೆ ಓಕೆ ಯಾವ ಪ್ರಶಸ್ತಿನ ಅದು?
ಬಂದು ಈಗ 10 11 ವರ್ಷ ಇವಾಗ. ಅದು ಹರಿದಾಸ ಅಲ್ಲ, ನನಗೆ ದಾಸತ್ವ ಬಂದಿದೆ. ಶ್ರೀಪತಿ ಕೃಷ್ಣರಂಗ ವಿಠಲ ಅಂತ ದಾಸತ್ವ ಬಂದಿದೆ.
ದಾಸತ್ವ.
ಸುಮಾರು ಒಂದು 300 ಹಾಡುಗಳ ರಚನೆ ಮಾಡಿದ್ದೀನಿ.
ಹಾಡುಗಳನ್ನು ಕೂಡ ರಚನೆ ಮಾಡ್ತಾ ಇದ್ದೀರಾ. ತುಂಬಾ ಸಂತೋಷ.
ಪಂಡರಾತ್ ವಿಠಲ ದಾಸರಿಂದ ಬಂದಿದೆ.
ಬಂದಿದೆ. ಒಳ್ಳೆ ನಿಮ್ಮ ಒಂದು ಸಾಧನೆ, ಆ ಸಾಧನೆ ತಕ್ಕಂತೆ ಪರಮಾತ್ಮ ಕೂಡ ನಿಮಗೆ ಒಲ್ದಿದ್ದಾನೆ. ಅದರಿಂದ ನೀವೇನಂತಂದ್ರೆ ಆ ಅಂಕಿತದ ಮೇಲೆ ತಾವು ದೇವರ ಪದಗಳನ್ನ ಮಾಡ್ತಾ ಇದ್ದೀರಿ ಅಲ್ವಾ? ಅಂದ್ರೆ ದೀಕ್ಷೆ ಸಿಕ್ಕಿದೆ ನಿಮ್ಗೆ.
ಹೌದು.
ಶ್ರೀರಾಮ ರಕ್ಷೆ ಬಲ ಭೀಮ ರಕ್ಷೆ, ಶ್ರೀರಾಮ ರಕ್ಷೆ ಬಲ ಭೀಮ ರಕ್ಷೆ, ಹರಿದಾಸ ಸಂತತಿಯ ರಕ್ಷೆ, ಹೊಂದಿಹೆವು ಹರಿದಾಸ ದೀಕ್ಷೆ, ಹೊಂದಿಹೆವು ಹರಿದಾಸ ದೀಕ್ಷೆ. ಅದರಲ್ಲಿ ಓಕೆ, ಇನ್ನು ಕೊನೆ ಪ್ರಶ್ನೆಗೆ ಬರಲ್ಲ ತಮಗೆ?
ಹೌದು. ಆಯ್ತು.
ಕೊನೆ ಪ್ರಶ್ನೆಗೆ ನಾನು ಬರ್ತಾ ಇದ್ದೇನೆ ತಮಗೆ. ಹಾನಿ, ವೃದ್ಧಿ, ಜಯಾಪಜಯ ಇತ್ಯಾದಿ ಯಾವುದನ್ನು ಕೊಟ್ಟರೂ ನಾವು ಏನು ಮಾಡಬೇಕು?
ಏನ್ ಮಾಡ್ಬೇಕು? ಅನುಭವಿಸ್ಬೇಕಷ್ಟೇ. ಹಾನಿ ಕೊಡ್ಲಿ, ಸುಖ ಕೊಡ್ಲಿ, ದುಃಖ ಕೊಡ್ಲಿ, ಹಾನಿ ವೃದ್ಧಿ,
ಸುಖವಾಗಲಿ ಬಹು ದುಃಖವಾಗಲಿ,
ಸಖ ನೀನಾಗಿರು ಪಾಂಡುರಂಗ, ನಿಖಿಲ ಅಂತರ್ಗತ.
ಸರಿಯಾಗಿ ಹೇಳಿದ್ರಿ.
ಅದೇ ಮತ್ತೆ.
ವ್ಯಾಸ ವಿಠಲ ತವ ಮುಖ ಪಂಕಜ ತೋರ ಪಾಂಡುರಂಗ, ನೆರೆ ನಂಬಿದೆ ಮಧೃದಯ ಮಂಟಪದೊಳು
ಪರಿಶೋಭಿಸುತ್ತಿರು ಪಾಂಡುರಂಗ, ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ, ಹರಣ ಕರುಣ ಸಿರಿ ಪಾಂಡುರಂಗ.
ಭಯ ಪ್ರಖ್ಯಾತ ಪುರಂದರ ದಾಸರೇ ಗತಿಯು ನಮಗೆ. ದಾಸು ಮೀಸಲು ಬೇಡದಂಥ ಸಿರಿ ಪುರಂದರ ದಾಸರೇ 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 ಗತಿಯು ನಮಗೆ.